Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ನಲವತ್ಮೂರನೇ ಪ್ರಶ್ನೆ, ದಹನದ ವಿಧಗಳನ್ನು ಹೆಸರಿಸಿ ಮತ್ತು ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆ ಕೊಡಿ. ದಹನದ ವಿಧಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ದಹನದ ವಿಧಗಳು ಯಾವ್ಯಾವುದು? ದಹನದ ವಿಧಗಳು ನಿಮಗ್ ಗೊತ್ತು. ಈಗ ಈ ಚಿತ್ರವನ್ನ ನೋಡಿದ್ರೆ ಇದು ಗ್ಯಾಸ್ ಸಿಲಿಂಡರ್ ಸೂಚಿಸ್ತಾ ಇದೆ. ಈ ಒಲೆಗೆ ನಾವು ಲೈಟರ್ ನಿಂದ ಕಿಡಿಯನ್ನ ತಾಗಿಸಿದಾಗ ಬೆಂಕಿ ಹೊತ್ಕೊಳ್ತಾ ಇದೆ. ಇದು ಕ್ಷಿಪ್ರ ದಹನಕ್ಕೆ ಉದಾಹರಣೆ. ಕ್ಷಿಪ್ರ ದಹನ, ಹಾಗಾಗಿ ದಹನದ ಕ್ಷಿಪ್ರ ದಹನ. ಇದಕ್ಕೆ ಉದಾಹರಣೆ ಅಡುಗೆ ಅನಿಲ ಶೀಘ್ರವಾಗಿ ಉರಿದು ಉಷ್ಣ ಮತ್ತು ಬೆಳಕನ್ನ ನೀಡುತ್ತೆ. ಅಡುಗೆ ಅನಿಲ ಅಂದ್ರೆ ಯಾವುದು? ಎಲ್ ಪಿ ಜಿ, ಸಾಮಾನ್ಯವಾಗಿ ಉಪಯೋಗಿಸುವಂತ ಎಲ್ ಪಿ ಜಿ. ಇದು ಶೀಘ್ರವಾಗಿ ಉರಿದು ಉಷ್ಣ ಮತ್ತು ಬೆಳಕನ್ನ ನೀಡುತ್ತದೆ. ಇದು ಕ್ಷಿಪ್ರ ದಹನ. ನಾವು ಕಿಡಿಯನ್ನ ತಾಗಿಸಿದ ತಕ್ಷಣ ಬೆಂಕಿ ಉರಿಲಿಕ್ಕೆ ಪ್ರಾರಂಭವಾಗುತ್ತದೆ. ಎರಡನೇದು ಸ್ವಯಂ ಪ್ರೇರಿತ ದಹನ. ಈ ಸ್ವಯಂ ಪ್ರೇರಿತ ದಹನದಲ್ಲಿ ಏನಾಗುತ್ತೆ? ಫಾಸ್ಫರಸ್ ಕೊಠಡಿ ಉಷ್ಣತೆಯಲ್ಲಿಯೇ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ತಕ್ಷಣ ಸ್ಫೋಟಿಸಿ ಜ್ವಾಲೆಯಾಗಿ ಉರಿಯುತ್ತದೆ. ಇದರಲ್ಲಿ ನಾವು ಎಲ್ ಪಿ ಜಿ ಯಲ್ಲಾದ್ರೆ ಬೆಂಕಿ ಕಿಡಿಯನ್ನ ಕೊಡಬೇಕು, ಆದ್ರೆ ಇಲ್ಲಿ ಬೆಂಕಿ ಕಿಡಿಯ ಅವಶ್ಯಕತೆಯೂ ಇಲ್ಲ. ಕೊಠಡಿಯ ಉಷ್ಣತೆಯಲ್ಲಿಯೇ ಇದು ತಕ್ಷಣ ಸ್ಫೋಟಿಸಿ ಜ್ವಾಲೆಯಾಗಿ ಉರಿತದೆ. ಅದನ್ನ ಸ್ವಯಂ ಪ್ರೇರಿತ ದಹನ ಅಂತ ಕರಿತೀವಿ. ಇನ್ನು ಮೂರನೇದು ಬಂದ್ರೆ ಸ್ಫೋಟ. ಇದಂತೂ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಸ್ಫೋಟ, ದೀಪಾವಳಿ ಬಂತು ಅಂದ್ರೆ ಸ್ಫೋಟನೇ ಸ್ಫೋಟ. ಈಗ ಉದಾಹರಣೆ ನೋಡೋದಾದ್ರೆ ಪಟಾಕಿಯನ್ನ ಹೊತ್ತಿಸಿದಾಗ ಕ್ಷಿಪ್ರ ಕ್ರಿಯೆ ನಡೆದು ಉಷ್ಣ, ಬೆಳಕು ಮತ್ತು ಶಬ್ದ ಉಂಟಾಗುವುದು. ಇಲ್ಲಿ ಸ್ಫೋಟಕ್ಕೆ ಮತ್ತೆ ಕ್ಷಿಪ್ರ ಕ್ರಿಯೆಗೆ ಒಂದು ಸಣ್ಣ ವ್ಯತ್ಯಾಸ ಅಂದ್ರೆ ಯಾವ ತರ ಇರ್ತದೆ ಅಂದ್ರೆ, ಇಲ್ಲಿ ಸ್ಫೋಟದಲ್ಲಿ ದೊಡ್ಡದಾದಂತಹ ಶಬ್ದ ಮತ್ತೆ ಹೆಚ್ಚಿನ ಬೆಳಕು ಒಮ್ಮೆಲೆ ಬಂದ್ಬಿಡ್ತದೆ. ಆದ್ರೆ ಅಲ್ಲಿ ಕ್ಷಿಪ್ರಕ್ರಿಯೆಯಲ್ಲಿ ಹಾಗಾಗುದಿಲ್ಲ, ಅದು ಕಾನ್ಸ್ಟೆಂಟ್. ಅಂದ್ರೆ ನಾವು ಈ ಅನಿಲ ಎಷ್ಟರವರೆಗೆ ಇರ್ತದಲ್ಲ ಅಷ್ಟರವರೆಗೂ ಬೆಂಕಿ ಅದೇ ತರ ಉರಿತಾ ಇರ್ತದೆ. ಒಂದೇ ಸಲ ಶಬ್ದ ಬರೋದು ಅಥವಾ ಬೆಳಕು ಒಂದೇ ಸಲ ಜಾಸ್ತಿ ಬರೋದು ಕಡಿಮೆ ಆಗೋದು ಈ ತರ ಎಲ್ಲ ಆಗೋದಿಲ್ಲ. ಆದ್ರೆ ಸ್ಫೋಟದಲ್ಲಿ ಏನಾಗ್ತದೆ, ಇಲ್ಲಿ ಕ್ಷಿಪ್ರಕ್ರಿಯೆ ನಡೆದು ಉಷ್ಣ ಮತ್ತು ಬೆಳಕು ಮತ್ತೆ ಶಬ್ದ ಉಂಟಾಗುತ್ತೆ. ಉದಾಹರಣೆಯನ್ನ ನಾವು ಪಟಾಕಿಯನ್ನ ಕೊಡಬಹುದು. Thank you.